Kranti Sparsha T V, I L R C K ಅಧಿಕೃತ ಟಿವಿ. ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಕ್ರಾಂತಿ ಸ್ಪರ್ಶ ಟಿವಿ. ನಮಸ್ಕಾರ ಸ್ನೇಹಿತರೆ, ನಾನು ಡಾಕ್ಟರ್ ವಿನಯ್ ಕುಮಾರ್ ವಿನಾಯಕ್ ಮಾತಾಡ್ತಾ ಇದ್ದೀನಿ. ಈಗ ನಾನು ಡಾಕ್ಟರ್ ಅಂಬರೀಷ್ ರವರ ಪತ್ನಿಯಾದಂಥ ಸುಮಲತಾ ಅಮ್ಮ ಅವರೇನಿದ್ದಾರೆ, ಅಮ್ಮ ಅಂತಾನೆ ಹೇಳ್ತೀನಿ. ಯಾಕಂತಂದ್ರೆ ಇವತ್ತು ಎಷ್ಟೋ ಜನ ಹಲ್ಕ ಕಚಡ ನಾ ಪ್ರಾಣಿಗಳು ಏನಿದ್ದಾರೆ, ಇವರೆಲ್ಲ ಅಂಬರೀಷ್ ಅಪ್ಪಾಜಿ ಅವರು ಇದ್ದಾಗ ಯಾಕೆ ಅಪ್ಪಾಜಿ ಅಂತ ಅವ್ರನ್ನ ಕರೀತಾ ಇದ್ದೀನಿ, ಯಾಕೆ ಅವ್ರನ್ನ ಅಮ್ಮ ಅಂತ ಕರೀತಾ ಇದ್ದೀನಿ ಅಂದ್ರೆ, ಹೆಚ್ಚು ಕಡಿಮೆ ಇಬ್ಬರಿಗೂ ಕೂಡ ನನ್ನ ತಂದೆ ಮತ್ತು ನನ್ನ ತಾಯಿಯ ವಯಸ್ಸಾಗಿದೆ. ಇವ್ರಿಗೆ ಇವರು ಅಂಬರೀಷ್ ಅಪ್ಪಾಜಿ ಅವರು ಜೀವಂತವಾಗಿದ್ದಾಗ ಎಷ್ಟು ಹೊಗಳಿ ಆಡಿ ಮಾತಾಡ್ತಾ ಇದ್ದಂಥ ಜನ ಅವರನ್ನ ಮತ್ತು ಅವರ ಶ್ರೀಮತಿ ಅವರನ್ನ ಹೊಗಳ್ತಾ ಇದ್ದಂಥ ಜನ ಇವತ್ತು ಬಾಯಿಗೆ ಬಂದಂಗೆ ಏಕವಚನದಲ್ಲಿ ಮಾತಾಡ್ತಾ ಇದ್ದಾರೆ. ಈ ಏಕವಚನದಲ್ಲಿ ಮಾತಾಡ್ತಾರ ಅಂತ ಹಲವಾರು ಕಚಡ ರಾಜಕಾರಣಿಗಳು ಏನಿದ್ದಾರೆ, ಇವರೆಲ್ಲರಿಗೂ ಧಿಕ್ಕರಿಸ್ತಾ ನನ್ನ ಮಾತನ್ನ ಮುಂದುವರಿಸ್ತಾ ಇದ್ದೀನಿ. ಅದ್ರ ಜೊತೆಗೆ ಎಲ್ಲದಕ್ಕಿಂತ ಮುಖ್ಯವಾಗಿ ಇಷ್ಟೆಲ್ಲದಕ್ಕೂ ಕಾರಣಕರ್ತ ಆದಂತ ಒಂದು ಆಫ್ಟರ್ ಆಲ್ ಒಂದು ಥರ್ಡ್ ಕ್ಲಾಸ್ ಥರ್ಡ್ ಕ್ಲಾಸ್ ಅಂತಾನೆ ಹೇಳ್ಬೇಕು. ಯಾಕಂದ್ರೆ ಎಂ ಎ ಪೊಲಿಟಿಕ್ಸ್ ಮಾಡಿ ಒಬ್ಬ ಲೆಕ್ಚರರ್ ಆಗಿ ಒಂದು ಕಾಲೇಜು ಅಥವಾ ಒಂದು ವಿದ್ಯಾ ಸಂಸ್ಥೆಯ ಪ್ರಿನ್ಸಿಪಲ್ ಆಗಿ ಈ ರೀತಿ ಒಂದು ಹೇಳಿಕೆ ಕೊಡ್ತಾರೆ, ಖಂಡನೀಯ ಹೇಳಿಕೆ ಕೊಡ್ತಾರ ಅಂತ ವಿಧಾನ ಪರಿಷತ್ ಸದಸ್ಯನಾದ ಶ್ರೀ K.T.Shrikantegowda ಅವ್ರಿಗೆ ನನ್ನ ಧಿಕ್ಕಾರ. ಈ ಮನುಷ್ಯ ಹೇಳ್ತಾರೆ ಸುಮಲತಾ ಅವರು ಅಂತ ಹೇಳ್ತಾನೆ. ಸುಮಲತಾ ಅವರು ಗೆದ್ದ ಮೇಲೆ ಎಲ್ಲಿ ಹುಡುಕ್ತೀರಾ ಅವ್ರನ್ನ ಅಂತ ಹೇಳ್ತಾನೆ. ಅಲ್ಲ ಸ್ವಾಮಿ, ನಾನು ಹೇಳ್ತೀನಿ, ನಿಮ್ಮ ಪಕ್ಷದವರು, ನಿಮ್ಮ ಪಕ್ಷದ ಮುಖ್ಯಮಂತ್ರಿ ಮಾನ್ಯ ಸಿ ಎಂ ಕುಮಾರಸ್ವಾಮಿ ಅವರ ಹೆಂಡತಿ ಎಲ್ಲಿ ಹುಟ್ಟಿದ್ರು? ಬೆಂಗಳೂರಲ್ಲಿ ಅಂತ ದಾಖಲೆಗಳ ಪ್ರಕಾರ. ಅವ್ರ ಊರು ಯಾವುದು ಯಾರಿಗಾದ್ರೂ ಗೊತ್ತಾ ನಿಮ್ಗೆ? ಎಷ್ಟೋ ಜನರ ಪ್ರಕಾರ ಅವರ ತಾಯಿಯ ಊರು ತಲಕ್ವಾರ ಅಂತ ಏನ್ ಬರುತ್ತೆ, ಚಿಂತಾಮಣಿ ಹತ್ರ ಕೈವಾರದ ಹತ್ರ ಬರೋಂತ ಒಂದು ಸಣ್ಣ ಹಳ್ಳಿ ತಲಕ್ವಾರ ಅಂತ ಏನಿದೆ, ಅಲ್ಲಿ ಹುಟ್ಟಿರೋಂಥದ್ದು ಅಂತ ಹೇಳ್ತಾರೆ. ಅಲ್ಲಿನ ಜನ ಎಲ್ಲ ಸಾಮಾನ್ಯವಾಗಿ ತೆಲುಗು ಮಾತಾಡೋದು ಅಂತ ಒಂದು ವಿಚಾರ ಇದೆ. ಇವತ್ತಿನ ಕರ್ನಾಟಕ ಅದು. ಆದ್ರೆ ಅವತ್ತಿನ ಏನ್ ಜಾಗ ಆಗಿತ್ತು ಅನ್ನೋದನ್ನ ಅರ್ಥ ಮಾಡ್ಕೋಬೇಕು. ಅದಕ್ಕೆ ಇರೋಂಥ ಮಾಹಿತಿಗಳ ಪ್ರಕಾರ ಮಾತಾಡ್ತಾ ಇರೋದು. ನೀವು ಹೇಳ್ತೀರಾ ಸುಮಲತಾ ಅಮ್ಮ ಅವರು ಬಂದು, ಅಂದ್ರೆ ಅಮ್ಮ ಅಂತ ನೀವು ಮಾತಾಡಿಲ್ಲ, ಅಷ್ಟು ಯೋಗ್ಯತೆ ಇಲ್ಲ ನಿಮ್ಗೆ ಶ್ರೀಕಂಠೇಗೌಡ ಅವ್ರಿಗೆ. ಅಮ್ಮ ಅಂತ ಮಾತಾಡೋ ಉದ್ದೇಶಿಸಿ ಮಾತಾಡೋ ಯೋಗ್ಯತೆ ನಿಮಗಿಲ್ಲ. ಆದ್ರೆ ಅವ್ರನ್ನ ಹೇಗಂದ್ರೆ ಬಾಯಿಗೆ ಬಂದಂಗೆ ಮಾತಾಡಿ ನಿಮ್ಮ ಮಖದಲ್ಲಿ, ನಿಮ್ಮ ಭಾವದಲ್ಲಿ, ಹಾವಭಾವದಲ್ಲಿ ಆಕ್ರೋಶಗಳು, ನಿಸ್ಸಹಾಯಕತೆ, ಹೊಟ್ಟೆ ಕಿಚ್ಚು, ಹೊಟ್ಟೆ ಉರಿ ಇತ್ಯಾದಿಗಳೆಲ್ಲ ಕಂಡು ಬರುತ್ತೆ. ನೀವು ಹೇಳ್ತೀರಾ ಅವ್ರು ಗೆದ್ದ ಮೇಲೆ ಎಲ್ಲಿ ಹುಡ್ಕೊಂಡೋಗೋಣ ಅಂತ ಹೇಳ್ತೀರಾ, ರಾಜಕಾರಣ ಅಂದ್ರೆ ಜನಸೇವೆ ಅಂತ ಹೇಳ್ತೀರಾ.
ಆ ಇದೆಲ್ಲ ಆದ್ಮೇಲೆ ಸುಮಲತಾ ಅವರು ಆಂಧ್ರ ಪ್ರದೇಶದವರು ಅಂತ ಹೇಳ್ತೀರಾ, ನೀವೇನಾದ್ರೂ ಹೋಗಿ ನೋಡ್ಕೊಂಡ್ ಬಂದಿದ್ರ ಆಂಧ್ರ ಪ್ರದೇಶದವರು ಅವರು ಅಂತ ಅಂದ್ಬಿಟ್ಟು? ಅಲ್ಲ ರೀ, ಇವತ್ತು ಒಬ್ಬ ರೋಡಲ್ಲಿ ಫುಟ್ಪಾತ್ ಅಲ್ಲಿ ಪೇಪರ್ ಆಯೋನು, ಪಾನಿಪುರಿ ಮಾರೋನು, ಸೊಪ್ಪು ಮಾರೋನು, ಇನ್ನೇನೇನೋ ಮಾಡೋನೆಲ್ಲಾನು ಕೂಡ ಇವತ್ತು ಗೌಡ ಅಂತ ಹೆಸರಿಟ್ಕೊಂಡಿದ್ದಾರೆ ಸರ್ನೇಮ್ನ. ಒಕ್ಕಲಿಗನಾಗಿದ್ದಂತ ಒಂದು ಕಾರಣಕ್ಕೆ ಗೌಡ ಅಂತ ಎಲ್ಲವನು ಗೌಡ ಅಂತ ಇಟ್ಕೊಂಡಿದ್ದಾನೆ ಇವತ್ತು. ಸಂತೋಷ. ಆದ್ರೆ ಗೌಡನ ಹೆಂಡತಿ ಏನಾಗ್ತಾರೆ? ಗೌಡನ ಹೆಂಡತಿ ಗೌಡ್ತಿನೇ. ಯಾವುದೇ ಜಾತಿ ಆಗ್ಲಿ, ಯಾವುದೇ ಧರ್ಮ ಆಗ್ಲಿ, ಯಾವುದೇ ಮತ ಆಗ್ಲಿ, ಅವ್ರು ಯಾರನ್ನ ಮದುವೆ ಮಾಡ್ಕೊಂಡಿರ್ತಾರೆ, ತಮ್ಮ ಗಂಡ ಯಾವ ಒಂದು ಜಾತಿ ಯಾವ ಧರ್ಮಕ್ಕೆ ಸೇರ್ತಾರೆ, ಆ ಇದಕ್ಕೆ ಆ ಒಂದು ಹೆಣ್ಣು ಆ ಧರ್ಮನ ಬೇಕಾದ್ರೆ ಸ್ವೀಕಾರ ಮಾಡ್ಬೋದು, ಇರ್ಬೋದು. ಆದ್ರೆ ಒಪ್ಕೊಂಡ ಮೇಲೆ, ಅಕಸ್ಮಾತ್ ಒಪ್ಕೊಂಡ್ರೆ, ಒಪ್ಕೊಂಡು ಸಂಸಾರ ಮಾಡಿದ್ರೆ, ಮಕ್ಕಳಾಗಿ ಅವ್ರಿಗೆ ಸಂತೋಷವಾಗಿ ಇದ್ದಿದ್ರೆ ಅಷ್ಟು ವರ್ಷಗಳ ಕಾಲ ಏನೋ ಸಿಕ್ ಸಿಕ್ದವ್ರನ್ನ ಸಿಕ್ ಸಿಕ್ದಾಗ ಏನೇನೋ ಮಾಡ್ಕೊಂಡಲ್ಲ, ನ್ಯಾಯವಾಗಿ ಇದ್ದಿದ್ರೆ ಅವರು ಅವರು ಇದಕ್ಕೇನೆ ಸೇರ್ತಾರೆ. ಒಂದು ಗೌಡನ ಹೆಂಡತಿ ಗೌಡ್ತಿನೇ. ಸಾವಿರ ಸಲ ಹೇಳ್ತೀನಿ, ನೀವ್ ಹೇಳ್ತಿರಲ್ಲ ಗೌಡ್ತಿ ಅಲ್ಲ ಗೌಡ್ತಿ ಅಲ್ಲ ಗೌಡ್ತಿ ಅಲ್ಲ ಅಂತ, ನಾನು ಹೇಳ್ತೀನಿ ಒಂದು ಲಕ್ಷ ಸಲ ಹೇಳ್ತೀನಿ, ಶ್ರೀರಾಮ ಜಯರಾಮ ಶ್ರೀರಾಮ ಜಯರಾಮ ಅನ್ನೋ ತರ ಸುಮಲತಾ ಅಮ್ಮ ಅವರು ಮಂಡ್ಯದ ಗೌಡ್ತಿನೇ. ಮಂಡ್ಯದ ಗಂಡು ರೆಬಲ್ ಸ್ಟಾರ್ ಅಂಬರೀಷ್ ಅವರ ಧರ್ಮ ಪತ್ನಿ. ಎಲ್ಲೋ ಹೋಗಿ ಮಾಡ್ಕೊಂಡಿರೋದಲ್ಲ, ನಿಮ್ ಪಕ್ಷದವ್ರು ಮಾಡ್ಕೊಂತಾರಲ್ಲ ಮಕ್ಕಳ ವಯಸ್ಸಿನವ್ರನ್ನ, ಆ ರೀತಿ ಅಲ್ಲ. ಧರ್ಮ ಧರ್ಮದ ಪ್ರಕಾರ, ಧರ್ಮ ನೀತಿಯಲ್ಲಿ, ಧರ್ಮ ನಿಷ್ಠೆಯಲ್ಲಿ ಸಾಕ್ಷಾತ್ಕಾರವಾಗಿ ಅಗ್ನಿ ಸಾಕ್ಷಿಯಾಗಿ ಒಂದೇ ಹೆಂಡತಿ ಮದುವೆ ಮಾಡ್ಕೊಂಡಿರೋಂಥ ಪಬ್ಲಿಕ್ಕಲ್ಲಿ ಮದುವೆ ಮಾಡ್ಕೊಂಡಿರೋಂಥ ಹೆಂಡತಿ, ತಮ್ಮ ಹೆಂಡತಿ ಯಾರು ಅಂತಂದ್ರೆ ರೆಬಲ್ ಸ್ಟಾರ್ ಅಂಬರೀಷ್ ಅವರ ಹೆಂಡತಿ ಯಾರು ಅಂತಂದ್ರೆ ಅದು ಬೇರೆ ಯಾರು ಅಲ್ಲ, ಸುಮಲತಾ ಅಮ್ಮ ಅವರು ಮಾತ್ರನೇ. ಅವರು ರೆಬಲ್ ಸ್ಟಾರ್ ಅಂಬರೀಷ್ ಅವರು ಹೇಗೆ ಮಂಡ್ಯದ ಗಂಡು, ಅದೇ ರೀತಿ ಸುಮಲತಾ ಅಮ್ಮ ಅವರು ಮಂಡ್ಯದ ಹೆಣ್ಣು, ಮಂಡ್ಯದ ಗೌಡ್ತಿ. ಮಂಡ್ಯ ಮಾತ್ರ ಅಲ್ಲ, ಇಡೀ ಭಾರತದ ಗೌಡ್ತಿ. ಈಗ ಹೇಳ್ತಾ ಇದ್ದೀನಿ, ಈ ಭಾರತ ದೇಶದ ಗೌಡ್ತಿ. ನೀವು ಟಿಕೆಟ್ ಕೊಡ್ರಿ, ಟಿಕೆಟ್ ಕೊಡ್ದಿರ ಹಾಳಾಗೋಗ್ರಿ, ನಿಮ್ ಪಾರ್ಟಿನ ಎತ್ತಗಡಿ ಮಾಡ್ಕೊಂಡು ಮುಂಡಾ ಮುಚ್ಕೊಂಡು ಹಾಳಾಗೋಗ್ಬಿಡ್ರಿ. ಆದ್ರೆ ಇವರು ಮಂಡ್ಯದ ಗೌಡ್ತಿನೇ ಅಲ್ಲ. ನೀವು ಇನ್ನೊಂದು ಮಾತು ಹೇಳ್ತೀರಾ, ಅಂಬರೀಷ್ ಅವ್ರ ಕಡೆ ದಿನಗಳಲ್ಲಿ ಯಾಕೆ ಚುನಾವಣೆ ನಿಲ್ಲಿಲ್ಲ, ಜನ ಅವ್ರಿಗೆ ಒಪ್ಲಿಲ್ಲ ಅಂತ ಗೊತ್ತು ಅಂತ ಅಂದ್ಬಿಟ್ಟು ತಲೆನ ಹಿಂಗೆ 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 ಸ್ಟೈಲಾಗಿ ಅಲ್ಲಾಡ್ಸ್ಕೊಂಡು ಹೇಳ್ತೀರಲ್ಲ ನೀವು. ಅಲ್ಲ ರೀ, ಇದೇ ಮಾತನ್ನ ಅವತ್ತು ಹೇಳ್ಬೇಕಾಗಿತ್ತು.
ಅಂಬರೀಷ್ ಅಪ್ಪಾಜಿ ಅವರು ಬದುಕಿದಾಗ ಹೇಳಿದಿದ್ರೆ ನಿಮ್ಮ ಪೌರುಷನ, ನಿಮ್ಮ ಶೌರ್ಯನ, ನಿಮ್ಮ ಪರಾಕ್ರಮನ, ನಿಮ್ಮ ವಿಜಯನ ಎಲ್ಲರನ್ನೂ ಅರ್ಥ ಮಾಡ್ಕೋಬೋದಾಗಿತ್ತು. ಇವತ್ತು ಅಂಬರೀಷ್ ಅಪ್ಪಾಜಿ ಅವರು ಇಲ್ಲದೆ ಇರುವಾಗ ಇಂಥ ಮಾತನ್ನ ನೀವು ಹೇಳ್ತಿರಲ್ಲ, ನಾಚಿಕೆ ಆಗಲ್ವಾ ನಿಮ್ಗೆ? ನೀವು ಯಾರು ಒಂದು ಪೊಲಿಟಿಕಲ್ ಸೈನ್ಸ್ ಲೆಕ್ಚರರ್ ಆಗಿ, ಒಂದು ಪ್ರಿನ್ಸಿಪಲ್ ಆಗಿ ಈ ರೀತಿ ಚಿಲ್ಲರೆ ಹೇಳಿಕೆನ ಕೊಡ್ತಿರಲ್ಲ ಮಾಧ್ಯಮದವ್ರನ್ನೆಲ್ಲ ಕಾರ್ ಮುಂದೆ ನಿಲ್ಸ್ಕೊಂಡು, ಎಲ್ಲೋ ನನ್ಗೆ ಗೊತ್ತಿಲ್ಲ ಕಾಸು ಕೊಟ್ಟೆ ನಿಲ್ಸ್ಕೊಂಡಿರ್ಬೇಕು ನೀವು ಬೇಕಂತ. ಇಷ್ಟು ದಿವಸ ನಿಮ್ಮನ್ನ ಮಾಧ್ಯಮದವ್ರು ಹುಡ್ಕೊಂಡ್ ಬರ್ದಿರಾ, ಇವಾಗ ಹುಡ್ಕೊಂಡ್ ಬಂದಿದ್ದಾರೆ ಅಂದ್ರೆ ಏನು ನೀವು ಆ ರೀತಿ ನ್ಯೂಸ್ ಇದೆ ಅಂತ ಮಾಧ್ಯಮದವ್ರಿಗೆ ದಿಕ್ಕು ತಪ್ಪಿಸಿದಿರೋ ನನಗೆ ಗೊತ್ತಿಲ್ಲ. ಮಾಧ್ಯಮದವ್ರಿಗೆ ದಿಕ್ಕು ತಪ್ಪಿಸಿನೇ ನೀವು ಮಾಡಿರೋಂಥದ್ದು ಇದು. ಆ ಅಂಬರೀಷ್ ಅಪ್ಪಾಜಿ ಅವರು ಚುನಾವಣೆಗೆ ನಿಲ್ಲಿಲ್ಲ ಅಂದ್ರೆ ಕಾರಣ ಏನ್ ಗೊತ್ತಾ? ಇವತ್ತು ಮಾನ್ಯ ದಿನೇಶ್ ಗುಂಡೂರಾವ್ ಅವರು ಮಾತಾಡ್ತಾರೆ ಮಾತಾಡಿದ್ರು, ಒಂದು ಹೇಳಿಕೆ ಕೊಡ್ತಾರೆ ಮಾತನ್ನ. ಸುಮಲತಾ ಅವರು ಸುಮಲತಾ ಅಂತ ಶುರು ಮಾಡ್ತಾರೆ, ಸುಮಲತಾ ಅವರು ಅಲ್ಲ, ಸುಮಲತಾಗೆ ಟಿಕೆಟ್ ಕೊಡೋದು ಬಿಡೋದು ನಿಲ್ಲೋದು ಏನು ಈ ರೀತಿ ಅಂತ ಶುರು ಮಾಡ್ತಾರೆ. ಆಮೇಲೆ ಅವರು ಇವರು ಅಂತ ಮಾತಾಡ್ತಾರೆ. ಬಟ್ ಸ್ಟಾರ್ಟಿಂಗ್ ಓಪನಿಂಗ್ ಸ್ಟೇಟ್ಮೆಂಟ್ ಇದೆಯಲ್ಲ ದಿನೇಶ್ ಗುಂಡೂರಾವ್ ಅವರದ್ದು, ಅದು ತಪ್ಪಿದೆ. ಸುಮಲತಾ ಅಂತ ಏಕವಚನದಲ್ಲಿ ಮಾತಾಡಿರುವಂಥದ್ದು ತಪ್ಪಿದೆ. ಇತ್ತೀಚಿನ ಇತ್ತೀಚಿನ ದಿನಗಳಲ್ಲಿ ನೋಡಿರ್ಬೋದು, ದಿನೇಶ್ ಗುಂಡೂರಾವ್ ಅವರ ಹೆಂಡತಿ ಆದಂತ ಶ್ರೀಮತಿ ತಬು ಅವರ ಮೇಲೆ ಯಾರೋ ಬಿಜೆಪಿ ಪಕ್ಷದವರು ಮಾತಾಡಿರುವಂಥದ್ದು ಖಂಡನೀಯ. ಅದನ್ನ ನಾನು ಕೂಡ ಖಂಡಿಸ್ತೀನಿ, ಎಲ್ಲರೂ ಕೂಡ ಅದನ್ನ ನೀವು ಕೂಡ ಖಂಡಿಸಿದ್ದೀರಿ ಟ್ವಿಟರ್ ಅಲ್ಲಿ. ಯಾರು ದಿನೇಶ್ ಗುಂಡೂರಾವ್ ಅವ್ರಿಗೆ ಹೇಳ್ತಾ ಇರೋದು ಈ ಮಾತನ್ನ ಖಂಡಿಸಿದ್ದಾರೆ. ಆದ್ರೆ ಯಾಕೆ ನಿಮ್ಮ ಮಾತನ್ನ ಸುಮಲತಾ ಅಂತ ಏಕವಚನದಲ್ಲಿ ಶುರು ಮಾಡಿದ್ರಿ ನೀವು? ಇದೇ ರೆಬಲ್ ಸ್ಟಾರ್ ಅವ್ರೇನಾದ್ರೂ ಜೀವಂತವಾಗಿದ್ದಾಗ ನಿಮ್ಗೇನಾದ್ರು ದಮ್ಮು ಧೈರ್ಯ ಇದ್ದಿದ್ರೆ ಮಾತಾಡಿದ್ರೆ ನಾನು ಒಪ್ಕೊಳ್ತಾ ಇದ್ದೆ. ಇವತ್ತು ಅವ್ರ ಮರೆಯಲ್ಲಿ ನೀವು ಅವ್ರು ಇಲ್ಲದೆ ಇರುವಾಗ ನೀವು ಮಾತಾಡ್ತಾ ಇದ್ದೀರಾ, ನೀವು ಸುಮಲತಾ ಅಂತ ಏಕವಚನದಲ್ಲಿ ಶುರು ಮಾಡ್ತೀರಾ, ಆಮೇಲೆ ನೀವು ಅವರು ಇವರು ಇವರು ಅವರು ಅಂತ ಮಾತನ್ನ ಶುರು ಮಾಡಿದೀರಾ. ಆದ್ರೆ ಸ್ಟಾರ್ಟಿಂಗ್ ಅಲ್ಲಿ ಯಾಕೆ ಸ್ವಾಮಿ ಹಂಗೆ ಮಾತಾಡಿದ್ರಿ? ನಿಮ್ ಪಕ್ಷ ಇನ್ನ ಡಿಸೈಡ್ ಮಾಡಿಲ್ಲ ಅಂತ ಹೇಳಿದ್ರಿ, ಒಪ್ಕೊಳ್ತೀನಿ, ಸ್ವಾಗತಾರ್ಹ, ಟಿಕೆಟ್ ಯಾರು ಕೊಡ್ಬೇಕು ಏನ್ ಮಾಡ್ಬೇಕು ಅಂತ ಅಂದ್ಬಿಟ್ಟು. ಅದಾದ್ಮೇಲೆ ನಮ್ಮ ಸಪೋರ್ಟ್ ಅಂಬರೀಷ್ ಅವರ ಕುಟುಂಬಕ್ಕೆ ಇದೆ, ಸುಮಲತಾ ಅವರ ಕುಟುಂಬಕ್ಕೆ ಇದೆ ಅಂತ ಆಮೇಲೆ ಹೇಳಿದಿರಾ. ನಿಜವಾಗ್ಲೂ ಆ ಮಾತಿಗೆ ನಿಮ್ಗೆ ನೂರ ಒಂದು ಸೆಲ್ಯೂಟ್ ಹೊಡಿತೀನಿ. ಆದ್ರೆ ಮಾತು ಶುರು ಮಾಡಿದಾಗ ಯಾಕೆ ಸುಮಲತಾ ಅಂತ ಏಕವಚನದಲ್ಲಿ ಶುರು ಮಾಡಿದ್ರಿ? ಇದನ್ನ ನಾನು ಒಪ್ಕೊಳ್ಳಲ್ಲ. ಇಡೀ ಕರ್ನಾಟಕದ ಜನತೆ ಒಪ್ಕೊಳ್ಳಲ್ಲ, ಇಡೀ ಭಾರತದ ಜನತೆ ಒಪ್ಕೊಳ್ಳಲ್ಲ. ಯಾಕಂದ್ರೆ ನೀವು ಇನ್ನ ಕೂಡ ಸೆಂಟ್ರಲ್ ಮಿನಿಸ್ಟರ್ ಆಗಿಲ್ಲ. ದಿನೇಶ್ ಗುಂಡೂರಾವ್ ಅವರ ಅವರೇ ನೀವಿನ್ನ ಸೆಂಟ್ರಲ್ ಮಿನಿಸ್ಟರ್ ಆಗಿಲ್ಲ, ಅರ್ಥ ಆಯ್ತಾ? ಆದ್ರೆ ಅಂಬರೀಷ್ ಅಪ್ಪಾಜಿ ಅವರು ಆಲ್ರೆಡಿ ಸೆಂಟ್ರಲ್ ಮಿನಿಸ್ಟರ್. ಸುಮಲತಾ ಅಮ್ಮ ಅವರು ನ್ಯಾಷನಲ್ ಅವಾರ್ಡ್ ಬಂದಿರೋಂಥ ಚಲನಚಿತ್ರಗಳಲ್ಲಿ ಕೆಲಸ ಮಾಡಿರೋಂಥವ್ರು, ಆರು ಭಾಷೆ ಮಾತಾಡಕ್ ಬರೋಂಥವ್ರು, ಐದು ಚಲನ ಐದು ಭಾಷೆ ಚಲನಚಿತ್ರದಲ್ಲಿ ನಟನೆ ಮಾಡಿರೋಂಥವ್ರು. ಯಾವ್ದು ಜುಜ್ಬಿ ಚಿಲ್ರೆ ಅಲ್ಲ, ಅರ್ಥ ಮಾಡ್ಕೊಳ್ಳಿ. ಯಾರಿಗೆ ಯಾವ ರೀತಿ ಅಡ್ರೆಸ್ ಮಾಡಬೇಕು ಪಬ್ಲಿಕ್ ಲೈಫಲ್ಲಿ. ಐವತ್ತೈದು ವರ್ಷ ಅವ್ರಿಗೆ, ಸುಮಲತಾ ಅಮ್ಮ ಅವ್ರಿಗೆ ಇವತ್ತು ಈ ವರ್ಷ. ಯಾರಿಗೆ ಹೆಂಗ್ರಿ ಮಾತಾಡ್ತೀರಾ ನೀವು? ಎಲ್ಲಾರು ನೀವೆಲ್ಲ ಏನ್ ಅನ್ಕೊಂಡ್ಬಿಟ್ಟಿದ್ದೀರ ರಾಜಕಾರಣಿಗಳು ಇವತ್ತು ನೀವು? ಹಾ, ಇದನ್ನ ನಿಜವಾಗ್ಲೂ ಕರ್ನಾಟಕದ ಜನತೆ ಒಪ್ಕೊಳ್ಳೋದಿಲ್ಲ. ಇವತ್ತು ಈ ಕಳೆದ ವರ್ಷ ಅಂಬರೀಷ್ ಅಪ್ಪಾಜಿ ಅವರು ಎಲೆಕ್ಷನ್ ನಿಲ್ದೇ ಇರೋದಕ್ಕೆ ಕಾರಣ ಬೇರೆ ಯಾರು ಅಲ್ಲ, ನೀವು ನೋಡಿರ್ಬೋದು ಮೀಡಿಯಾದಲ್ಲೆಲ್ಲ ಹೇಳಿಕೆಗಳು, ಮಾತುಕತೆಗಳು ಮಾನ್ಯ ಸಿದ್ದರಾಮಯ್ಯ ರವರದು ಹೇಗಿತ್ತು ಅನ್ನೋದು, ಮತ್ತು ಅಂಬರೀಷ್ ಅಪ್ಪಾಜಿ ಅವ್ರ ಮನೆಗೆ ಯಾರು ಹೋಗಿದ್ರು, ಮಂಡ್ಯ ಗಂಟ ಯಾರು ಹುಡ್ಕೊಂಡು ಹೋಗಿದ್ರು ಅಂತ ಅಂದ್ಬಿಟ್ಟು ಗೊತ್ತು. ಹೋಗಿ ಏನ್ ಹೇಳಿದ್ರು ಅನ್ನೋದು ಕೂಡ ಗೊತ್ತಿದೆ ನಾಡಿನ ಜನತೆಗೆ, ಇಡೀ ದೇಶದ ಜನತೆಗೆ ಇವತ್ತು ಗೊತ್ತಿದೆ. ಅವ್ರೇನ್ ಚಿಲ್ಲರೆ ಅಲ್ಲ ಸ್ವಾಮಿ, ಸೆಲೆಬ್ರಿಟಿಗಳು, celebrity, a politician, a social worker. ಅರ್ಥ ಆಯ್ತಾ? ಬರೀ ಯಾವ್ದೋ ವೈಟ್ ಅಂಡ್ ವೈಟ್ ಹಾಕೊಂಡು ಬ್ಲ್ಯಾಕ್ ಅಂಡ್ ಬ್ಲ್ಯಾಕ್ ಕೆಲಸ ಮಾಡೋರಲ್ಲ. ಎಷ್ಟು ಜನಕ್ಕೆ ಇವತ್ತು ಮನೆ ಕಟ್ಟಿಸ್ಕೊಟ್ಟಿದ್ದಾರೆ ಅಂಬರೀಷ್ ಅಪ್ಪಾಜಿ ಅವರು, ಎಷ್ಟು ಜನಕ್ಕೆ ಮದುವೆಗೆ ಸಹಾಯ ಮಾಡಿದ್ದಾರೆ, ಎಷ್ಟು ಜನಕ್ಕೆ ಊಟ ಹಾಕಿದ್ದಾರೆ, ಎಷ್ಟು ಜನಕ್ಕೆ ಊಟ ತ ಸಂಪಾದನೆ ಮಾಡ್ಕೊಳ್ಳೋದಕ್ಕೆ ದಾರಿ ಆಗಿದ್ದಾರೆ, ಎಷ್ಟು ಜನ ಅವ್ರನ್ನ ಪ್ರೀತಿಸ್ತಾರೆ, ಎಷ್ಟು ಜನ ಅವ್ರನ್ನ ಗೌರವಿಸ್ತಾರೆ. ಅವರ ಧರ್ಮಪತ್ನಿನ ಏಕವಚನದಲ್ಲಿ ಮಾತಾಡ್ತೀರಾ, ಅವ್ರನ್ನ ಎಲ್ಲಿ ಹುಡ್ಕೊಂಡು ಹೋಗ್ಬೇಕು ಅಂತ ಹೇಳ್ತೀರಾ, ಅವರು ಗೆದ್ರೆ ಏನ್ ಮಾಡ್ಬೇಕು ಅಂತ ಹೇಳ್ತೀರಾ? ನಾಚಿಕೆ ಆಗಲ್ಲ ನಿಮ್ಗೆ? ಯಾಕೆ ನಿಮ್ಮ ಪಕ್ಷದ, ನಿಮ್ಮದೇ ಆದ ಪಕ್ಷದ ಒಬ್ಬ ನಿಮ್ಮ ಪಕ್ಷದ ಮುಖ್ಯಮಂತ್ರಿ ಇವತ್ತೇನಿದ್ದಾರೆ ಮಾನ್ಯ ಎಚ್ ಡಿ ಕುಮಾರಸ್ವಾಮಿ ಅವರು, ಅವರ ಮೊದಲನೇ ಪತ್ನಿ, ಮೊದಲನೇ ಪತ್ನಿ ಸ್ಟ್ರೆಸ್ ಮಾಡಿ ಹೇಳ್ತಾ ಇದ್ದೀನಿ, ಅವರ ಮೊದಲನೇ ಪತ್ನಿ ಧರ್ಮಪತ್ನಿ ಯಾದಂತ ಶ್ರೀಮತಿ ಅನಿತಾ ಕುಮಾರಸ್ವಾಮಿ ಅಮ್ಮ ಅವರು, ಅವ್ರಿಗೂ ಕೂಡ ಅಮ್ಮ ಅಂತ ಹೇಳ್ತೀನಿ. ಎಲ್ಲ ಹೆಣ್ಣಿಗೂ ಕೂಡ ನಾನು ಅಮ್ಮ ಅಂತ ಗೌರವಿಸ್ತೀನಿ, ದೊಡ್ಡವ್ರಿಗೆ, ತಾಯಿ ಸಮಾನದ ವಯಸ್ಸಿರೋರಿಗೆ. ಅರ್ಥ ಆಯ್ತಾ? ಒಂದು ಹೆಂಡತಿಗೂ ಕೂಡ ಅಮ್ಮ ಅನ್ನೋ ಒಂದು ದೇಶ ನಮ್ಮದು. ಹೆಂಡತಿ ಯಾವಾಗ್ಲೂ ಹೆಂಡತಿ ಅಲ್ಲ, ಹೆಂಡತಿ ತಾಯಿ ಸಮಾನ, ಹೆಂಡತಿ ತಂಗಿ ಸಮಾನ, ಹೆಂಡತಿ ಅಕ್ಕ ಸಮಾನ, ಹೆಂಡತಿ ಸರ್ವಸ್ವ. ಅದಕ್ಕೆ ನಮ್ಮಲ್ಲಿ ಹೇಳೋದು ಐದು ಪರ್ಸನಾಲಿಟಿ ಹೇಳ್ತಾರೆ ಹೆಣ್ಣಿಗೆ. ಅನ್ನ ಕೊಡುವಾಗ ಅನ್ನಪೂರ್ಣೆ ಅವಳು, ಅರ್ಥ ಮಾಡ್ಕೊಳ್ಳಿ. ಯಾವಾಗ್ಲೂ ಕೂಡ ಸಂಸಾರ ಮಾಡ್ಕೊಂಡು ಅಂದ್ರೆ ನಿಮಗ್ ಬೇಕಾಗಿರೋ ತರ ಅದ್ಯಾವುದೋ ಸಂಸಾರ ಅಂದ್ರೆ ಏನೋ ಅರ್ಕೊ ಅಂತ ಅರ್ಥ ಮಾಡ್ಕೊಂಡಿದಿರಲ್ಲ, ಅದಲ್ಲ. ನಮ್ಮ ಬಟ್ಟೆ ಒಗ್ಕೊಡ್ತಾರೆ, ನಮ್ಗೆ ಊಟ ತಯಾರು ಮಾಡ್ಕೊಡ್ತಾರೆ, ನಮ್ಮ ಇಚ್ಛೆಗಳನ್ನ ನೋಡ್ತಾರೆ, ನಮ್ಗೆ ಹುಷಾರಿಲ್ಲದೆ ಇರುವಾಗ ನೋಡ್ತಾರೆ. ಸೊ ಅದ್ರಲ್ಲಿ ಆ ಗುಣದಲ್ಲಿ, ಆ ಸೇವಾ ಭಾವದಲ್ಲಿ ಒಂದು ಹೆಣ್ಣಲ್ಲಿ ಎಲ್ಲವನ್ನು ನೋಡೋ ಅಂತ ದೇಶ ನಮ್ಮದು, ಅಖಂಡ ಭಾರತ ನಮ್ಮದು. ಅಂತ ದೇಶದಲ್ಲಿ ಈ ರೀತಿ ಒಂದು ಹೆಣ್ಣಿಗೆ ಅವಮಾನ ಮಾಡೋರು ನೀವು ಹೇಗೆ? ನಿಜವಾಗ್ಲೂ ಇದು ಯಾರು ಕೂಡ ಒಪ್ಕೊಳ್ಳಲ್ಲ. ಯಾರು ಒಪ್ಕೊಳ್ತಾರೋ ಬಿಡ್ತಾರೋ, ನಾಡಿನ ಜನತೆ ಒಪ್ಕೊಳ್ಳಲ್ಲ. ಆ ದೇವರು ಅನ್ನೋರು ಇದ್ರೆ ಆ ದೇವ್ರು ಕೂಡ ಒಪ್ಕೊಳ್ಳಲ್ಲ ನಿಮ್ಮ ಮಾತನ್ನ. ಆ ಗುರುಗಳು ಯಾರು ಕೂಡ ಒಪ್ಕೊಳ್ಳಲ್ಲ. ನೀವು ಹೋಗ್ತಿರಲ್ಲ ಮಠಗಳಿಗೆ, ಕಂಡು ಕಂಡು ಮಠಗಳಿಗೆ ಅಲ್ಲಿ ಇಲ್ಲೆಲ್ಲ, ಅವ್ರು ಯಾರು ಕೂಡ ಒಪ್ಕೊಳ್ಳಲ್ಲ. ನಿಜವಾದ ಮಠಾಧೀಶರು ಆದ್ರೆ ಅವರು ಯಾವ್ದೋ ದಿನ ಆನಂದ ಪಡೋ ಅಂತ ಮಠದಲ್ಲಿ ಡ್ಯಾನ್ಸ್ ಮಾಡೋ ಅಂತವ್ರು ಯಾರನ್ನ ಇದ್ರೆ ಅಂಥವ್ರು ಬೇಕಾದ್ರೆ ಒಪ್ಕೋಬೋದೇನೋ ನಿಮ್ಮ ಮಾತನ್ನ, ಗೊತ್ತಿಲ್ಲ. ಇದೇ ಅನಿತಾ ಕುಮಾರಸ್ವಾಮಿ ಅಮ್ಮ ಅವರು ಎಲ್ಲಿ ನಿಂತಿದ್ರು ಚುನಾವಣೆನ ಫಸ್ಟ್ ಸರಿ? ಮಧುಗಿರಿ. ಮಧುಗಿರಿ ಎಲ್ಲಿದೆ? ತುಮಕೂರ್ ಹತ್ರ ಇದೆ. ಅವ್ರು ಹುಟ್ಟಿರೋ ಜಾಗ ಎಲ್ಲಿದೆ? ಬೆಂಗಳೂರ್ ಹತ್ರ ಇದೆ. ಅವ್ರ ತಾಯಿ ಮನೆ ಅಂತ ಹೇಳಿಸ್ಕೊಂಡಿರೋಂಥ ಊರು, ಜನ ಹೇಳ್ತಾ ಇರೋಂಥ ಊರು ಎಲ್ಲಿದೆ? ಚಿಕ್ಕಬಳ್ಳಾಪುರದಲ್ಲಿದೆ. ಯಾಕ್ರಿ ಹೋದ್ರು? ಅವ್ರನ್ನ ಜನ ಹುಡ್ಕೊಂಡು ಹೋದಂಗ ಆಯ್ತು. ಅವ್ರ ರಾಜ್ಯ ಆಳ್ಲಿಲ್ವಾ? ಜನರು ಕಾಪಾಡ್ಲಿಲ್ವಾ? ಅಡ್ಮಿನಿಸ್ಟ್ರೇಷನ್ ಮಾಡ್ಲಿಲ್ವಾ? ಒಂದ್ ಹೆಣ್ಣು ಬಗ್ಗೆ ಯಾಕ್ರಿ ಈ ತರ ಕೇವಲವಾಗಿ ಮಾತಾಡ್ತೀರಾ ನೀವು? ಹುಡ್ಕೊಂಡು ಹೋಗ್ಬೇಕು ಅವ್ರನ್ನ. ಅಂಬರೀಷ್ ಅವ್ರು ಯಾಕೆ ನಿಂತ್ಕೊಂಡಿಲ್ಲ ಎಲೆಕ್ಷನ್ ಅಂತ ಅವ್ರ ಬಗ್ಗೆ, ಒಂದು ಮಂಡ್ಯದ ಗಂಡಿನ ಬಗ್ಗೆ, ಒಂದು ದೇಶದ ಗಂಡಿನ ಬಗ್ಗೆ ಯಾಕ್ರಿ ಈ ತರ ಮಾತಾಡ್ತೀರಾ? ಮಾನ್ಯ ವಿಧಾನ ಪರಿಷತ್ ಸದಸ್ಯರಾದಂಥ ಜೆ ಡಿ ಎಸ್ ನ ಗ್ರಾಜುಯೇಟ್ ಕಾನ್ಸ್ಟಿಟ್ಯೂನ್ಸಿಯಿಂದ ಎಲೆಕ್ಟ್ ಆಗಿ ಬಂದಿರೋಂಥ ಕೆ ಟಿ ಶ್ರೀಕಂಠೇಗೌಡ ಅವರೇ, ನಿಮ್ಮ ಮಾಹಿತಿನ ಕೊಡ್ತೀನಿ ಇವಾಗ ಪಬ್ಲಿಕಲ್ಲಿ ನೋಡಿ. ಕೆ ಟಿ ಶ್ರೀಕಂಠೇಗೌಡ ಇವರ ಫುಲ್ ಹೆಸರು. ಇವತ್ತು ಯಾರು ಅಂಬರೀಷ್ ಅಪ್ಪಾಜಿ ಅವರ ಧರ್ಮ ಪತ್ನಿಯಾದಂಥ ಸುಮಲತಾ ಅಮ್ಮ ಅವರ ಮೇಲೆ ಈ ರೀತಿ ಹೇಳಿಕೆನ ಕೊಟ್ಟಿದ್ದಾರೆ, ಇಷ್ಟು ಜಲ್ದಿ ಹೊಟ್ಟೆ ಉರ್ಕೊಂಡು ಈಗೆಲ್ಲ ಸ್ಟೇಟ್ಮೆಂಟ್ಗಳು ಕೊಡ್ತಾ ಇದ್ದಾರೆ. ನಿಖಿಲ್ ಗೌಡ ಅವ್ರು ನಿಂತ್ಕೊಂಡ್ರೆ ಒಳ್ಳೇದು ಹಂಗೆ ಹಂಗೆ ಅಂತ ಹೇಳ್ತಾ ಇದ್ದಾರೆ. ನಿಖಿಲ್ ಗೌಡ ಅವ್ರ ವಯಸ್ಸೆಷ್ಟು, ಸುಮಲತಾ ಅಮ್ಮ ಅವ್ರ ವಯಸ್ಸೆಷ್ಟು, ಅವ್ರ ಅನುಭವ ಎಷ್ಟು, ಅವ್ರ ಕೊಡುಗೆ ಎಷ್ಟು, ಇವ್ರು ಯಾರ ಧರ್ಮಪತ್ನಿ, ಅವ್ರು ಯಾರು ಏನು ಸ್ವಲ್ಪ ಅರ್ಥ ಮಾಡ್ಕೊಳ್ಳಿ. ನಿಂತ್ಕೊಳ್ಳಿ ಬಿಡ್ರಿ, ಪ್ರಜಾಪ್ರಭುತ್ವದಲ್ಲಿ ಯಾರು ಬೇಕಾದ್ರೆ ನಿಂತ್ಕೋಬೋದು, ಜನ ಯಾರನ್ನ ಬೇಕಾದ್ರೆ ಆಯ್ಕೆ ಮಾಡ್ಬೋದು. ನೀವೇನ್ ಹೇಳೋದು ಜನಕ್ಕೆ, ನೀವೇನ್ ಹೇಳೋದು ಜನ ತಲೆ ಕೆಡ್ಸೋದು, ನೀವೇ ಜನರು ದಿಕ್ ತಪ್ಪಿಸ್ತಾ ಇದ್ದೀರಾ? ಇದು ನಾನು ಅಂಬರೀಷ್ ಅಪ್ಪಾಜಿ ಅವರ ಅಭಿಮಾನಿಗಳಿಗೆ ಹೇಳ್ತಾ ಇದ್ದೀನಿ, ಅವ್ರನ್ನ ಇಷ್ಟಪಡೋರ್ಗೆ ಹೇಳ್ತಾ ಇದ್ದೀನಿ. ಈ ಕೆ ಟಿ ಶ್ರೀಕಂಠೇಗೌಡ ಅವರ ಡೀಟೇಲ್ ಕೊಡ್ತೀನಿ, ಇವ್ರ ಮನೆಗೆ ಹೋಗಿ ಇವ್ರನ್ನ ಈ ಪ್ರಶ್ನೆನ ಕೇಳಿ ಯಾಕೆ ಈ ರೀತಿ ಮಾತಾಡಿದ್ರಿ ಅಂತ ಅಂದ್ಬಿಟ್ಟು ಎಲ್ಲರೂ ಕೇಳಲೇಬೇಕು. ಈ ಕೆ ಟಿ ಶ್ರೀಕಂಠೇಗೌಡ ಇವರು ಗ್ರಾಜುಯೇಟ್ ಕಾನ್ಸ್ಟಿಟ್ಯೂನ್ಸಿ ಜನತಾದಳ ಸೆಕ್ಯುಲರ್ ದೇವೇಗೌಡರು ಕುಮಾರಸ್ವಾಮಿ ಅವರ ಪಕ್ಷದಿಂದ ಗೆದ್ದು ಬಂದಿರೋಂಥವ್ರು. ಇವ್ರ ತಂದೆ ಹೆಸರು ತಿಮ್ಮೇಗೌಡ ಅಂತ, ಅಲಿಯಾಸ್ ಮೋಟೇಗೌಡ, ಎರಡೆರಡು ಹೆಸರಿದೆ. ಇವ್ರು ಹುಟ್ಟಿರೋದು ಹನ್ನೆರಡು ಮೇ ಸಾವಿರದ ಒಂಬೈನೂರ ಐವತ್ತೈದರಿಂದ. ಅಂಬರೀಷ್ ಅಪ್ಪಾಜಿ ಅವ್ರ ಬಗ್ಗೆ ಮಾತಾಡ್ತೀರಾ, ಹೆಚ್ಚು ಕಮ್ಮಿ ಅವ್ರು ಹುಟ್ಟಿರೋ ಅಂತ ಸಮಯದಲ್ಲೇ ಹುಟ್ಟಿದಿರ ನೀವು, ಅವ್ರಿಗಿನ ಚಿಕ್ಕೋರು ಈ ರೀತಿ ಮಾತಾಡ್ತೀರಾ. ನೀವೇನೇನ್ ಸಾಧನೆ ಮಾಡಿದೀರಾ? ನೀವ್ ಎಷ್ಟ್ ದಿವಸದಿಂದ ಗೊತ್ತು ಜನಕ್ಕೆ? ನೀವ್ ಯಾರಂತ ಗೊತ್ತು ಜನಕ್ಕೆ? ಮಂಡ್ಯದಲ್ಲಿ ಹೋಗಿ ಕೇಳಿ ನೀವ್ ಯಾರಂತ ಗೊತ್ತಾಗ್ ನೋಡೋಣ. ಕೆ ಟಿ ಶ್ರೀಕಂಠೇಗೌಡ ಯಾರಪ್ಪ, ಅವ್ರ ಮನೆ ಎಲ್ಲಪ್ಪ ಅಂತ ತೋರ್ಸ್ಲಿ ನೋಡೋಣ. ಇವ್ರು ಹುಟ್ಟಿರೋಂಥದ್ದು ಕೊಪ್ಪದಲ್ಲಿ, ಮದ್ದೂರು ತಾಲೂಕು. ಇವ್ರು ಓದಿರೋದು M A political science, lecturer ಮತ್ತೆ ಪ್ರಿನ್ಸಿಪಲ್ ಆಗಿ ಇವ್ರ ಕಾರ್ಯ ಕಾರ್ಯ ಇವ್ರಿಗೊಬ್ಬ ಮಗ, ಒಬ್ಬರು ಮಗಳಿದ್ದಾರೆ. ಇವ್ರ ಅಡ್ರೆಸ್ಸು ಕೃಷ್ ಕೃಷಿಕಾ ಅಂತ, ಬಿಲ್ಡಿಂಗ್ ಹೆಸರು ಕೃಷಿಕಾ, ನಂಬರ್ ಒಂದು ಎಂಟು ಎರಡು ಸೊನ್ನೆ ಬಾರ್ ಒಂದು, ಅಂದ್ರೆ ಡೋರ್ ನಂಬರ್ ಸಾವಿರದ ಎಂಟುನೂರ ಇಪ್ಪತ್ತು ಬಾರ್ ಒಂದು, ಎಂಟನೇ ಕ್ರಾಸ್, ಸುಭಾಷ್ ನಗರ, ಮಂಡ್ಯ. ಇವರ ದೂರವಾಣಿ ಸಂಖ್ಯೆ ಲ್ಯಾಂಡ್ಲೈನ್ದು ವಿತ್ ಕೋಡ್ ಹೇಳ್ತಾ ಇದ್ದೀನಿ, zero eight two three two, ಇದು ಮಂಡ್ಯದ code, zero eight two three two double two double seven double zero, zero eight two three two double two double seven double zero. ಮತ್ತೆ ಹೇಳ್ತಾ ಇದ್ದೀನಿ, ಇದನ್ನ ವಿಡಿಯೋನ ಬೇಕಾದ್ರೆ ಪಾಸ್ ಮಾಡಿ ನಂಬರ್ ತಗೊಳ್ಳಿ. ಇವ್ರ mobile number nine double four eight zero four double nine double zero. ಇವ್ರ ಮೊಬೈಲ್ ನಂಬರ್ ಮತ್ತೊಮ್ಮೆ ರಿಪೀಟ್ ಮಾಡ್ತೀನಿ, nine double four eight zero four double nine double zero. ಇವರ ಹವ್ಯಾಸಗಳು ಅಂತ ಇವ್ರು ಡಿಕ್ಲೇರ್ ಮಾಡ್ಕೊಂಡಿರೋದು ಏನಂತಂದ್ರೆ ನಕ್ಕು ಬಿಡ್ತೀರಾ. ಇವರ ಹವ್ಯಾಸ ಲಿಟ್ರೇಚರ್ ಅಂತೆ. ಎಷ್ಟು ಪುಸ್ತಕ ಬರ್ದಿದ್ದಾರೆ, ಏನ್ ಕೊಡುಗೆ ಇದೆ ಲಿಟ್ರೇಚರ್ಗೆ ಇವ್ರದ್ದು, ಅಥವಾ ಎಷ್ಟು ಆರ್ಟಿಕಲ್ ಬರ್ದಿದ್ದಾರೆ, ಹಾಳಾಗೋಗ್ಲಿ ಯಾವ್ದಾದ್ರು ಸೋಷಿಯಲ್ ಮೀಡಿಯಾದಲ್ಲಿ ಎಲ್ಲರೂ ಎಷ್ಟು ಬರ್ಕೊಂಡಿದ್ದಾರೆ, ಎಷ್ಟು ಜನ ಅವ್ರನ್ನ ಇಷ್ಟಪಡ್ತಾರೆ ಏನು ಅನ್ನೋದು ಆ ದೇವ್ರಿಗೆ ಗೊತ್ತಾಗ್ಬೇಕು. ಇವ್ರ ಹಾಬೀಸು ಎಜುಕೇಶನ್ ಮತ್ತೆ ಲಿಟ್ರೇಚರ್ ಅಂತ ಹೇಳ್ತಾರೆ. ದಯವಿಟ್ಟು ಪ್ರತಿಯೊಬ್ರು ಅಂಬರೀಷ್ ಅಪ್ಪಾಜಿ ಅವರ ಅಭಿಮಾನಿಗಳಿಗೆ ಕೈ ಮುಗಿದು ನಾನು ಕೇಳ್ಕೊಳ್ತೀನಿ, ಅಂಬರೀಷ್ ಅಪ್ಪಾಜಿ ಅವ್ರ ಮೇಲೆ ನಿಮ್ಗೆ ಗೌರವ ಇದ್ರೆ, ಪ್ರೀತಿ ಇದ್ರೆ, ವಿಶ್ವಾಸ ಇದ್ರೆ, ಸುಮಲತಾ ಅಮ್ಮ ಅವ್ರು ಏನಾದ್ರು ಎಲೆಕ್ಷನ್ಗೆ ಸ್ಪರ್ಧೆ ಮಾಡಿದ್ರೆ, ಯಾವುದೇ ಪಕ್ಷದಿಂದ ಆದ್ರೂ ನಿಂತ್ಕೊಳ್ಳಿ, ಸ್ವತಂತ್ರ ಅಭ್ಯರ್ಥಿಯಾಗಿ ಆದ್ರೂ ನಿಂತ್ಕೊಳ್ಳಿ, ಅವರು ಸ್ಪರ್ಧೆ ಮಾಡಿದ್ರೆ ನೀವು ಲಕ್ಷಾಂತರ ಮತಗಳಿಂದ ಅವ್ರನ್ನ ಗೆಲ್ಲಿಸ್ಬೇಕು. ಲಕ್ಷಾಂತರ ಮತಗಳಿಂದ, ಮತಗಳ ಅಂತರದಿಂದ ಅವ್ರನ್ನ ಗೆಲ್ಲಿಸಬೇಕು. ಅವ್ರನ್ನ ಜನನಾಯಕಿಯಾಗಿ ನೀವು ಮಾಡಬೇಕು. ಈ ಹೆಣ್ಣನ್ನ ಕಡೆಗಣಿಸಂತ ಈ ರಾಜಕಾರಣಿಗಳು ಯಾರಿದ್ದಾರೆ ಇವ್ರಿಗೆಲ್ಲ ಧಿಕ್ಕರಿಸ್ಬೇಕು. ಈ ಕೆ ಟಿ ಶ್ರೀಕಂಠೇಗೌಡ ಅವರ ಮನೆಗೆ ಹೋಗಿ ಯಾಕಯ್ಯ ಈ ತರ ಮಾತಾಡ್ದೆ ಅಂತ ಹೋಗಿ ಕೇಳಿ. ಅಯ್ಯ ಅಂದ್ರೆ ತಪ್ಪಲ್ಲ, ಗೊತ್ತಿರ್ಬೇಕು ಮಂಡ್ಯ ಭಾಷೆಯಲ್ಲಿ ಅಯ್ಯ ಅಂದ್ರೆ ಚಿಕ್ಕಪ್ಪ ಅಂತ. ಚಿಕ್ಕಪ್ಪ ಚಿಕ್ಕದಾಗಿ ಯೋಚನೆ ಮಾಡಬೇಡ, ದಯವಿಟ್ಟು ದೊಡ್ಡದಾಗಿ ಯೋಚನೆ ಮಾಡು ಅಂತ ಹೇಳ್ತಾ ಈ ವಿಚಾರಕ್ಕೆ ಸಂಬಂಧಪಟ್ಟಾಗಿ ನನ್ನ ಮಾತನ್ನ ಮುಗಿಸ್ತಾ ಇದ್ದೀನಿ. ಎಲ್ಲರಿಗೂ ನನ್ನ ವಂದನೆಗಳು. ಜೈ ಭಾರತ್, ಜೈ ಕರ್ನಾಟಕ, ಜೈ ವಿಶ್ವ.